Hello guys, welcome back to our channel Spoorthi Shine. Guys, ಇವತ್ತು ನಾವು ನಮ್ಮ ಮಾಮ ಅವ್ರ ಮನೆ ಓಪನಿಂಗ್ ಇದೆ. ಸೊ ನೈಟ್ ವೈಬ್ ಯಾವ ತರ ಇದೆ ಅಂತ ನೋಡ್ಕೊಂಡ್ ಬರಕ್ ಬಂದಿದ್ದೀವಿ. ನೈಟ್ ವೈಬ್ ಅಂದ್ರೆ ಹೋಮ ಮತ್ತೆ ನವಗ್ರಹ ಪೂಜೆ ಏನೋ ಮಾಡಿದ್ದಾರೆ. ನೋಡಿ ಗೈಸ್, ಇದು ಔಟ್ಲುಕ್ ಕಾಣ್ತಾ ಇದೆ ಈ ತರ. ಮಾರ್ನಿಂಗ್ ಲುಕ್ ನ ಅಮ್ಮ ಶೇರ್ ಮಾಡ್ತಾರೆ. ಮಾರ್ನಿಂಗ್ ಕಾಲೇಜ್ ಇದೆ, ಸೊ ಅದಕ್ಕೆ ನನಗೆ ಬರಕ್ಕಾಗಲ್ಲ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಿದೆ. ಬನ್ನಿ ಗೈಸ್, ಒಳಗಡೆ ಹೋಗೋಣ, ನೋಡ್ಕೊಂಡು ಯಾವ್ಯಾವ ತರ ಏನೇನಿದೆ ಇಂಟೀರಿಯರ್ ಡಿಸೈನು ಎಲ್ಲ ನೋಡ್ಕೊಂಡ್ ಬರೋಣ. ಇವಾಗ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಕೂತಿದ್ದಾರೆ.
Over the edge, feel like I'm floating through the air.
Guys, ಇವಾಗ ಒಳಗಡೆ ಹೋಗ್ತಿದೀವಿ. ಇದು ನೋಡ್ತಿರ್ಬೋದು, ಇದು ಹಾಲು. ಹಾಲಲ್ಲೇ ಹೋಮ ಮಾಡಿದ್ದಾರೆ. ಅದಾದ್ಮೇಲೆ
I'm restricted, fixed upon the web. I need to kick the habit that my mind is breathing in.
ಇಲ್ಲಿ ಸಣ್ಣದಾಗಿ ದೇವ್ರ ಮನೆ ಎಲ್ಲ ಹೂವು ನಾಳೆಕಿಗೆ ರೆಡಿ ಮಾಡಕ್ಕೋಸ್ಕರ ಇಲ್ಲೇ ಇಟ್ಟಿದ್ದಾರೆ.
ಸದ್ಯಕ್ಕೆ ಇಲ್ಲೊಂದು 5 ಬಾಳೆಹಣ್ಣು ಇದಾವೆ. ಮನೆಗೆ ಒಂದು ಅರ್ಧ ಇದು ಹಾಲು ಬಿಸಿ ಮಾಡ್ಕೊಂಡ್ ಕೊಟ್ಬಿಟ್ರೆ ಸದ್ಯಕ್ಕೆ.
ಇದು ರೂಮಲ್ಲಿ ನವಗ್ರಹ ಪೂಜೆಯನ್ನು ಮಾಡಿದ್ದಾರೆ.
ಏಮಂಗ
ನವಗ್ರಹ ಪೂಜೆ. ಮೇಲ್ಗಡೆ ನೋಡ್ತಿರ್ಬೋದು, ಮೇಲ್ಗಡೆ ಬಂದ್ವಿ. ಇಲ್ಲಿ ಹೋಗ್ತಿದ್ದಂಗೆ ಫಸ್ಟ್ ಹಾಲ್ ಸಿಗತ್ತೆ. ಸೇಮು ನೋಡಿ ಗೈಸ್, ಹಾಲ್ ಈ ತರ ಇದೆ. ಗೈಸ್, ಇದು ಕಿಚನ್. ಕೆಳಗಡೆ ಯಾವ ತರ ಇದೆನೋ ಮೇಲ್ಗಡೆನೂ ಅದೇ ತರ ಇದೆ. ಸ್ವಲ್ಪ ಕಿಚನ್ ದೊಡ್ಡದಿದೆ ಮೇಲ್ಗಡೆ. ಇವಾಗ ನನಗೆ ಎಷ್ಟಾಗುತ್ತೋ ಅಷ್ಟು ಕವರ್ ಮಾಡ್ತೀನಿ ಗೈಸ್. ಇದು ಬೆಡ್ರೂಮು. ನಾಳಕಿಗೆ ಎಲ್ಲ ತರಕಾರಿ ತಗೊಂಡ್ ಬಂದು ಇಟ್ಟಿದ್ದಾರೆ.
ವಾಶ್ರೂಮು
ಇದು ವಾಶ್ರೂಮ್. ಕೆಳಗಡೆ ಏನಿದೆನೋ ಅದೇ ತರನೇ ಸೇಮ್
ಕುಂತ್ಕೊಂಡು ಮ್ಯಾಲೆಲ್ಲ ಬಂದು ಮಾಡ್ಬೇಕು.
ಗಾಯ್ಸ್. ಇದು ಮೇಲ್ಗಡೆ ಒಂದು ರೂಮ್ ತರ ಮಾಡಿದ್ದಾರೆ ನೋಡಿ ಗಾಯ್ಸ್. ಇದು ಸಿಂಟ್ಯಾಕ್ಸ್ ಆ ಕಡೆ ಮನೆಯವರಿಗೆ ಬೇಕಂತೇಳಿ ಇದು ಓಪನ್ ಬಿಟ್ಟಿದ್ದಾರೆ. ಮತ್ತೆ ಹೊರಗಡೆಯಿಂದ ನೈಟ್ ವೈಬು ಈ ತರ ಕಾಣಿಸುತ್ತೆ. ಇಲ್ಲಿ ನಿಂತ್ಕೊಂಡು ಇಡೀ ನಗರನೇ ನೋಡ್ಬೋದು.
ಇಲ್ಲೊಂದು ಎಮರ್ಜೆನ್ಸಿ ವಾಶ್ರೂಮ್ ಇಟ್ಟಿದ್ದಾರೆ. ಅಲ್ಲಿ ಒಳಗಡೆ ಒಂದು ವಾಶ್ರೂಮ್ ಇದೆ. ಫುಲ್ ಬ್ಯುಸಿ ಆಗ್ಬಿಟ್ಟಾರೆ.
ಇದಾ ಪಿಂಡ ಪ್ರದಾನ ಅಂತ ಮಾಡ್ತಾರೆ. ಮನೇಲಿ ಏನೇ ಒಂದು ಈ ಹೊರ್ಗಡೆದ್ದ ಈ ಕಲ್ಲುಗಳು ತಂದು ಫೌಂಡೇಶನ್ ಹಾಕಿರ್ತೀವಿ, ಮತ್ತೆ ಇಟ್ಟಿಗೆಗಳು, ಮರಳು ಎಲ್ಲದು ಬೇರೆ ಬೇರೆ ಸ್ಥಳದಿಂದ ತರ್ತೀವಲ್ಲಣ್ಣ. ಅದ್ರಲ್ಲಿ ಏನೇ ಒಂದು ರಾಹು ಏನೇ ಇದ್ರು ಅದು ಹೋಗಕ್ಕೆ ಹೋಮ ಇದನ್ ಮಾಡಿ ನವಗ್ರಹ ಪೂಜೆ ಮಾಡಿ ಪಿಂಡ ಪ್ರದಾನ ಮಾಡ್ತಾರೆ.
ಹ್ಮ್ ಹ್ಮ್ ಮತ್ ಹಾ ಹಾ
ಹ್ಮ್.
ಅಷ್ಟದಿಕ್ಪಾಲಕರಿಗೆ ಅಷ್ಟದಿಕ್ಪಾಲಕ ಪೂರ್ವಕ್ಕೆ ಇಂದ್ರ ಇರ್ತಾನೆ, ಆಗ್ನೇಯಕ್ಕೆ ಅಗ್ನಿ ಇರ್ತಾನೆ, ದಕ್ಷಿಣಕ್ಕೆ ಯಮ ಇರ್ತಾನೆ, ನೈಋತ್ಯಕ್ಕೆ ನಿರುತಿ ಇರ್ತಾನೆ, ಉತ್ತರಕ್ಕೆ ಪಶ್ಚಿಮಕ್ಕೆ ವರುಣ ಇರ್ತಾನೆ, ವಾಯುವ್ಯಕ್ಕೆ ವಾಯು ಇರ್ತಾನೆ, ಉತ್ತರಕ್ಕೆ ಕುಬೇರ ಇರ್ತಾನೆ, ಈಶಾನ್ಯಕ್ಕೆ ಈಶ್ವರ ಇರ್ತಾನೆ.
ಹಾ ಹಾ ಹ್ಮ್
ಆ ಎಲ್ಲ ದೇವರಿಗೂ ಇಲ್ಲಿ ಬಲಿ ಕೊಡೋದು.
ಹ್ಮ್ ಹ್ಮ್
ಅಲ್ಲಿ ಕ್ಷೇತ್ರಪಾಲ ನಡ್ಡು ಹಾಕಿರೋದು. ನಿಮ್ಮ ಮನೆಯೆಲ್ಲ ಸುತ್ತಲೂ ಕ್ಷೇತ್ರ ಪರಿಪಾಲನೆ ಮಾಡಲಿಕ್ಕೆ ಕ್ಷೇತ್ರ ಪಾಲನೆ ಬಲಿ.
ಹ್ಮ್.
The next day.
ಹಾ, ಆಯ್ತಾ ದೋಸೆ?
ಹಾಂ ಹ್ಞೂ ಆಯ್ತಪ್ಪ, ಇದು ತುಪ್ಪ ಹಾಕೊಂಡು ತಿನ್ಬಾ. ಫ್ರೆಂಡ್ಸ್ ನೋಡಿ, ಬೆಳಗ್ಗೆ ಟಿಫನ್ ಈ ಥರ ಈಸಿಯಾಗಿ ಗೋಧಿ ಹಿಟ್ಟು ಕಲ್ಸ್ಕೊಂಡು. ಫ್ರೆಂಡ್ಸ್ ನೋಡಿ, ಬೆಳಗ್ಗೆ ಟಿಫನ್ಗೆ ಈ ಥರ ದೋಸೆ ಹೆಲ್ದಿ ಆಗಿರೋದು. ಬೇಕು ಅಂದರೆ ಒಂದು ಮೊಟ್ಟೆ ಹೊಡೆದು ಹಾಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಚಿಟಿಕೆ ಸೋಡಾ ಹಾಕಿದ್ದೀನಿ ಅಷ್ಟೇ. ಸೋಡಾ ಪುಡಿ ಹಾಕದೇ ಇದ್ರೂ ನಡೀತದೆ. ಇದಕ್ಕೇನು ಚಟ್ನಿ ಮಾಡಿದ್ರೆ ಚೆನ್ನಾಗಿ, ಅದಕ್ಕೂ ಟೈಮ್ ಇಲ್ಲಪ್ಪ ಅಂದರೆ ಬೆಸ್ಟ್ ತುಪ್ಪ ಹಾಕೊಂಡು ತಿನ್ಬೋದು. ತುಂಬ ಚೆನ್ನಾಗಿದೆ combination.
A few moments later.
Hello friends, ನಮಸ್ತೆ, welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೊಳ್ತಾ, ಇವಾಗ ನಿನ್ನೆ ನೋಡಿದ್ರಿ ನೀವು ಚಿನ್ನಿ ನೈಟ್ ವ್ಯೂ ಎಲ್ಲ ಮಾಡ್ಕೊಂಬಂದಿದ್ದು ಮನೆ ಓಪನಿಂಗ್ ಇದು. ಇವತ್ತು ಡೇ ನಾವು ಇವಾಗೆಲ್ಲ ಮುಗಿಸ್ಕೊಂಡು ಕೆಲಸ ಎಲ್ಲ ಮುಗಿಸ್ಕೊಂಡು ಇವಾಗ ಹೋಗ್ತಾ ಇದೀವಿ. ಇವಾಗ ಟೈಮ್ ಬಂದು 12:30 ಆಗಿದೆ. ಹಾಗಾಗಿ ಬನ್ನಿ ನೋಡೋಣ ಇವಾಗ ಇಷ್ಟೊತ್ತಿಗೆ ಡೇ ಟೈಮಲ್ಲಿ ಮನೆಯೆಲ್ಲ ಹೇಗೆ ಕಾಣಿಸುತ್ತೆ ಅದೆಲ್ಲ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ತೀನಿ. ನನ್ನ ಔಟ್ಫಿಟ್ ಹೀಗಿದೆ. ಇವಾಗ ನಾವು ನಮ್ಮ ಆಂಟಿ ಮನೆ ಓಪನಿಂಗಿಗೆ ಹೋಗ್ತಾ ಇರೋದು ನೋಡೋಣ. ಆದರೆ ಇವಾಗಿಂದ ಡೇ ವೈಬ್ಸ್ ಸಹ ತಗೊಳಕ್ಕೆ ಟ್ರೈ ಮಾಡ್ತೀನಿ. ಫ್ರೆಂಡ್ಸ್ ನೋಡಿ, ಸಿಂಪಲ್ ಆಗಿ ಸಿಂಪಲ್ ಸೀರೆ ಉಟ್ಕೊಳಕ್ಕೆ ಇಷ್ಟ, ಹಾಗಾಗಿ ನಾನು ಈ ಥರದೇ ಜಾಸ್ತಿ ಚೂಸ್ ಮಾಡ್ತೀನಿ. ಬರ್ರಿ ಎಲ್ಲ ಫ್ರೆಂಡ್ಸ್ ನೋಡಿ, ನಾವು ಸ್ವಲ್ಪ ಮ್ಯಾಚಿಂಗ್ ಮ್ಯಾಚಿಂಗ್, ತೀರಾ ಇದೇ ಥರ ಮ್ಯಾಚಿಂಗ್ ಇಲ್ಲ, ಹಾಗಾಗಿ ಸ್ವಲ್ಪ ಆರೆಂಜ್ ಮಿಕ್ಸ್ ಇಟ್ಟು.
ಶರ್ಟ್ ಭಾಳ ಉದ್ದ ಆಗೈತನ, ಉದ್ದ ಆಗೈತ ನೋಡು.
ಇಲ್ಲ ರೀ, ಕರೆಕ್ಟಾಗಿ ತಗೊಳ್ರಿ. ನೀವೇನು ಕಡಿಮೆ ಇಟ್ಟಿದ್ದೀರೇನ್ರಿ? ಅಲ್ಲಿ ಕಾಣೋದೇ ಇಲ್ಲ. ನಮಗೂ ನಿಮಗೂ ಎಷ್ಟು.
ಫ್ರೆಂಡ್ಸ್, ನಾನು ಡೇ ವೈಬ್ ಅಂತ ಏನು ವಿಡಿಯೋ ಮಾಡಲಿಲ್ಲ. ತುಂಬ ಜನ ಇದ್ರು, ನನಗೆ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ರವಿನೇ ಶಾರ್ಟ್ ವಿಡಿಯೋ ಮಾಡಿದರೆ ಅದನ್ನು ಸಪ್ರೇಟಾಗಿ ಶಾರ್ಟ್ ವಿಡಿಯೋ ಥರನೇ ಶೇರ್ ಮಾಡ್ಕೊಳ್ತೀನಿ.
ಫ್ರೆಂಡ್ಸ್, ಇವಾಗ ಹೋಗಿ ಬಂದ್ವಿ ಮನೆದೆಲ್ಲ ವಿಡಿಯೋ ನಾನು ಏನು ವಿಡಿಯೋ ಮಾಡಲಿಲ್ಲ. ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೆ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗೋಣ. Thanks for watching, bye.